ಸರ್ ಎರಡು ವರ್ಷದಿಂದ ಮಾಡ್ತಾಯಿದ್ದೀವಿ ಶಿವಸೇನೆ ವತಿಯಿಂದ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ ಸೊ ಇವತ್ತಿನ ಲಕ್ಷ ದೀಪೋತ್ಸವ ಪ್ರಯುಕ್ತ ಈ ತಮಟೆ ಆ ಕುಣಿತ ಅನ್ನದಾನ ಲಕ್ಷ ದೀಪೋತ್ಸವ ಸೊ ಇಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸೊ ಇದು ಮುಂದಿನಿಂದಲೂ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂತ ಎಲ್ಲರೂ ಆಶಿಸ್ತೀವಿ ಎಷ್ಟು ದಿನ ಪಾಲ್ಗೊಳ್ಬೋದು ಸರ್ ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಜನ ಬರಬಹುದು ಸರ್ ಹೋಗ್ತಾ ಇದ್ವಿ ನಮ್ಮ ಸೇನೆಯಲ್ಲಿದ್ದಂಥ ಹಿರಿಕರು ನೋಡಬೇಕು ಅಂದರೆ ಪಕ್ಕದೂರಲ್ಲೆಲ್ಲ ಚಿಕ್ಕ ಚಿಕ್ಕ ಊರಲ್ಲಿ ಮಾಡ್ತಾ ಇದ್ರು ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಇದೆ ದೊಡ್ಡೂರು ಹತ್ತೂರಿಗೆ ಬೇಕಾದಂಥ ಊರಲ್ಲಿ ಒಂದೂರಾಗಿತ್ತು ನಾವು ಮಾಡಬೇಕು ಅಂತ ಇದ್ದಿದ್ದು ಲಾಸ್ಟ್ ಲಾಸ್ಟ್ ಇಯರ್ ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ವಿ ಈ ವರ್ಷ ಊರು ಗ್ರಾಮಸ್ಥರೆಲ್ಲ ಸೇರಿ ಸಪೋರ್ಟ್ ಮಾಡಿದ್ದಾರೆ ಜೋರಾಗಿ ಮಾಡ್ತಾ ಇದೀವಿ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ ಕಾಂತಾರಗೊಂಬೆ ಬಂದಿದೆ ಚಂಡೇವಾದ್ಯ ಬಂದಿದೆ ತಮಡೇವಾದಿಯ ಬಂದಿದೆ ಇಲ್ಲಿಂದ ಮೆರವಣಿಗೆ ಹೋಗಿ ಚಾಮುಂಡಿ ನಗರದಲ್ಲಿ ಲಕ್ಷ ದೀಪೋತ್ಸವ ನಿರ್ವಹಿಸ್ತಾ ಇದ್ವಿ ಅನ್ನದಾನ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಕಂಡ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ ಲಾಸ್ಟ್ ಇಯರ್ ಮಳೆ ಬಂದು ಸ್ವಲ್ಪ ತೊಂದರೆ ಆಗಿತ್ತು ಬಟ್ ಈ ವರ್ಷ ತುಂಬಾ ಖುಷಿ ಆಗ್ತಾ ಇದೆ ಬರೀ ಸೇನೆ ಜೊತೆಗೆ ಇಡೀ ಕಿತ್ತಿನಲ್ಲಿ ಕೈ ಜೋಡಿಸಿದೆ ಅಕ್ಕಪಕ್ಕದವ್ರಿಗೆ ಬೆಟ್ಟಲ್ಲಿ ಗಿಡ್ಡೆನಲ್ಲಿ ಕಡಿಬಿಗೆರೆ ಎಲ್ಲಾ ಗ್ರಾಮಸ್ಥರು ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ